ಅವಧಿಯಲ್ಲಿ ಮಾನ್ಯ ಕೊಪ್ಪಳ ಜಿಲ್ಲಾ ಮಂತ್ರಿಗಳು ಈಗ ಗಣ್ಯರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದು 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ. ಈ ದಿನಾಚರಣೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಅಧಿಕಾರಿ ವರ್ಗದವರು, ಮಾನ್ಯ ಮಂತ್ರಿಗಳು, ಸಂಸದರು, ಸಚಿವರು ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ನಮ್ಮ ತಿರಂಗವನ್ನ, ರಾಷ್ಟ್ರ ಧ್ವಜವನ್ನ ಧ್ವಜಾರೋಹಣ ಮಾಡಲಿದ್ದಾರೆ ಮಾನ್ಯ ಸಚಿವರು. ಅದರ ಜೊತೆಗೂಡಿರುವಂತಹ ಎಲ್ಲ ವೇದಿಕೆ ಮೇಲಿನ ಗಣ್ಯರು.
ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ದೋಷ ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ತೈಲಪ ಹೊಯ್ಸಳ ರಾಣಿನ ನಾಡೆ, ಕಂಕಣ ಜಕಣರ ನೆಚ್ಚಿನ ಅಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಜನಕನ ಹೋಲುವ ದೊರೆಗಳ ಧಾಮ, ದೇಹ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಸುಂದರವಾಗಿ ಅಲಂಕೃತಗೊಂಡಿರುವಂತಹ ಈ ವೇದಿಕೆ ತೆರೆದ ವಾಹನದಲ್ಲಿ ಬಿಚ್ಚು ಗತ್ತಿಯ ಬೆಂಗಾವಲಿನಲ್ಲಿ ದಂಡನಾಯಕರಾಗಿರುವಂತಹ ಶಿವರಾಜ್ RPI Koppal ಅವರ ಬೆಂಗಾವಲಿನಲ್ಲಿ ಈಗ ಪರೇಡ್ ಪರಿವೀಕ್ಷಣೆಯನ್ನ ಗೈಲಿದ್ದಾರೆ. ನಾವೆಲ್ಲರೂ ಒಂದು ದೊಡ್ಡದಾಗಿರುವಂತಹ ಚಪ್ಪಾಳೆಯನ್ನ ತಟ್ಟೋಣ. ಕಾರಣ ಇಷ್ಟೇನೆ, ಈ ಒಂದು ಸುಂದರವಾಗಿರುವಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಅದರ ಜೊತೆಗೆ ಸ್ವಲ್ಪ ನಮ್ಮ ಕಣ್ ಮನವನ್ನ ಸೆಳೀತಕ್ಕಂಥ ಸಂದರ್ಭ. ಆ ಮಕ್ಕಳೆಲ್ಲ ಕೂತಿದ್ದಾರೆ, ಕಾಮನ ಬಿಲ್ಲು ನಮ್ಮ ವೇದಿಕೆ ಮುಖಾಂತರ ಆ ತೇಜು ಮತ್ತೆ ಕಾರ್ಯಕ್ರಮ ಆರಂಭಗೊಳ್ಳುತ್ತೆ. ಇದು ನಾವೆಲ್ಲರೂ ಕೂಡ ಅತ್ಯಂತ ಸಂತಸದಿಂದ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ. 79ನೇ ಸ್ವಾತಂತ್ರ್ಯ ಅವರ ತಂಡ ಗೌರವ ವಂದನೆ ಕಾರ್ಯದಲ್ಲಿ ಗೃಹ ರಕ್ಷಕ ದಳ ಬಾಬು ಸಾಬ್ ಅವರ ನೇತೃತ್ವದ ತಂಡ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದೆ. ಅರಣ್ಯ ಇಲಾಖೆಯ ಈರಪ್ಪ ನೇತೃತ್ವದ ತಂಡ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ. ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದೆ. Senior NCC SD college Koppal Basavaraj ನೇತೃತ್ವದ ತಂಡ. ಸಚಿವರು ಈ ಒಂದು ತೆರೆದ ವಾಹನದಲ್ಲಿ ಬಿಚ್ಚುಗತ್ತಿಯ ಬೆಂಗಾವಲಿನಲ್ಲಿ ತೆರೆದ ವಾಹನದಲ್ಲಿ ಪರೇಡ್ ಪರಿವೀಕ್ಷಣೆಯನ್ನ ಕೈಗೊಂಡು ಈಗ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ ಮಾನ್ಯರವರು. ಬಹಳಷ್ಟು ಸುಂದರವಾಗಿ ಸಜ್ಜುಗೊಂಡಿರುವಂಥದ್ದು. ಈಗ ಶಿವರಾಜ್ RPI ನೇತೃತ್ವದ ಆ ಕವಾಯತು ವೇದಿಕೆ ಮುಂಭಾಗದಲ್ಲಿ ಮಾನ್ಯರವರಿಗೆ ಗೌರವ ವಂದನೆಯನ್ನು ಸಲ್ಲಿಸಲು ಆಗಮಿಸ್ತಾ ಇದೆ. ಮೊದಲೇ ತಂಡದ ನಾಯಕ ಶಶಿಧರ್ RSI DR ಘಟಕ ಕೊಪ್ಪಳ್ ಅವರು. ನಾಗರಿಕ ಪೊಲೀಸ್ ಪಡೆ ವೀರೇಶ್ PSI Koppal ಗ್ರಾಮೀಣ ಬಹಳಷ್ಟು ಶಿಸ್ತುಬದ್ಧವಾಗಿ ಗೌರವನ ಸಲ್ಲಿಸ್ತಾ ಇದೆ. ಬಾಬು ಸಾಬ್ ಗೃಹರಕ್ಷಕ ದಳ ಅವರು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ಮಾನ್ಯರವರಿಗೆ. ಅರಣ್ಯ ಇಲಾಖೆಯ ಈರಪ್ಪ ನೇತೃತ್ವದ ತಂಡ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇರುವಂತದ್ದನ್ನ ನೋಡ್ತಾ ಇದ್ದೇವೆ. ಮಹಿಳಾ ನಾಯಕತ್ವದ ತಂಡ ಗೌರವವನ್ನ ಸಲ್ಲಿಸ್ತಾ ಇದೆ. ಜೂನಿಯರ್ NCC ಬಾಲಕರ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗ ಆಕಾಶ್ ನೇತೃತ್ವದ ತಂಡ. ಜೂನಿಯರ್ NCC Gavisiddeshwara ಪ್ರೌಢಶಾಲೆ ಜಂಬುನಾಥ್ ನೇತೃತ್ವದ ತಂಡ. ಬಹಳಷ್ಟು ಸುಂದರವಾಗಿರುವಂತಹ ಕಾರ್ಯಕ್ರಮ.
ಕ್ರೀಡಾ ವಸತಿ ಶಾಲೆ ರಿಷಿ ನೇತೃತ್ವದ ತಂಡ ಗೌರವ ವಂದನೆ. ಸ್ಕೌಟ್ಸ್ ಗವಿಸಿದ್ದೇಶ್ವರ ಪ್ರೌಢಶಾಲೆ ಕೊಪ್ಪಳ್ ಮನೋಜ್ ಬಹಳಷ್ಟು ಸುಂದರವಾಗಿರುವಂತಹ ಕಾರ್ಯಕ್ರಮ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇರುವಂತದ್ದು. ಸ್ಕೌಟ್ಸ್ SFS ಶಾಲೆ ಅರುಣ ನೇತೃತ್ವದ ತಂಡ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದೆ. ಭಾರತ್ ಸೇವಾ ದಳ ಗವಿಸಿದ್ದೇಶ್ವರ ಪ್ರೌಢಶಾಲೆ ಕೊಪ್ಪಳ್ ಹುಲ್ಲನಗೌಡ ನೇತೃತ್ವದ ತಂಡ. ಇದಕ್ಕೆ ಪೂರಕವಾಗಿ ನಮ್ಮ ಪೊಲೀಸ್ ವಾದ್ಯಗೋಷ್ಠಿ ಸುಂದರ ಒಂದು ಸಂಗೀತವನ್ನ ಕೂಡ ನೀಡಿರುವಂಥದ್ದು.
ಪ್ರತಿನಿಧಿಗಳೇ, ಅಧಿಕಾರಿ ವರ್ಗದವರೇ, ನೌಕರ ಬಂಧುಗಳೇ ಹಾಗೂ ಶಿಕ್ಷಕ ಬಳಗವೇ, ನಾಗರಿಕ ಬಂಧುಗಳೇ, ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮದ ಮಿತ್ರರಿಗೆ ತಮ್ಮೆಲ್ಲರಿಗೂ 79ನೆಯ ಸ್ವಾತಂತ್ರ್ಯದ ದಿನಾಚರಣೆಯ ಶುಭಾಶಯಗಳು.